ಅಥವಾ ಗಂಡನ್ ರೇಗಿಸ್ಬೇಕು ಅಂತ ಅನ್ಸಿದ್ರೆ ಇಲಿ ಒಡೆದ ತಲೆ ಮೇಲೆ ಹಾಕೊಂಡು, ಹೆಗಣ ಹೊಡೆದ ಹೆಗಲ ಮೇಲೆ ಹಾಕೊಂಡು ಯಾರು ಇಲ್ಲ ಸಂತಿಗೆ ವ್ಯಾಪಾರಕ್ಕೆ ಹೋಗೋ ಎಡವಟ್ಟ ನನ್ ಗಂಡ. ಇಲಿ ಒಡೆದ ತಲೆ ಮೇಲೆ ಹಾಕೊಂಡು, ಹೆಗಣ ಹೊಡೆದ ಹೆಗಲ ಮೇಲೆ ಹಾಕೊಂಡು ಯಾರು ಇಲ್ಲ ಸಂತಿಗೆ ವ್ಯಾಪಾರಕ್ಕೆ ಹೋಗೋ ಎಡವಟ್ಟ ನನ್ ಗಂಡ. ಅದಕ್ಕೆ ನಿನ್ ಹೆಂಡತಿ ಹೆಸರು ಹೇಳತ್ತಮ್ಮ. ಅವನು ಹೇಳ್ತಾನೆ, ಬೀದಿಲ್ ನೋಡಿ ಸಗಣಿ ಗಾಡಿ ಮೇಲೆ ತಿಗಣಿ ತಿಕ್ ನೋಡೋದು ನೆಕ್ ನೋಡ್ತಾಳೆ ಅಂತ. ಬೀದಿಲ್ ನೋಡಿ ಸಗಣಿ ಗಾಡಿ ಮೇಲೆ ತಿಗಣಿ ತಿಕ್ ನೋಡೋದು ನೆಕ್ ನೋಡೋದು ನನ್ನ ಹೆಂಡತಿ. ಇವೆಲ್ಲ ಅನಕ್ಷರಸ್ಥರು ಮಾಡ್ಕೊಳ್ಳೋದು. ಪ್ರಪಂಚದ ಬಹಳ ಶ್ರೀಮಂತ ಸಮೃದ್ಧವಾದ ಭಾಷೆಗಳಲ್ಲಿ ಕನ್ನಡ ಒಂದು. ನಾಲ್ಕೂವರೆ ಸಾವಿರ ಭಾಷೆಗಳು, ನಾಲ್ಕೂವರೆ ಸಾವಿರ ಭಾಷೆಗಳಲ್ಲಿ ಅತ್ಯಂತ ಶ್ರೀಮಂತವಾದ ಭಾಷೆಗಳಲ್ಲಿ ಕನ್ನಡ ಒಂದು. ಎಷ್ಟೋ ಭಾಷೆಗಳಲ್ಲಿ ಹಾಡುಗಳೇ ಇಲ್ಲ, ಹಾಡೇ ಇಲ್ಲ, ಹಾಡೇ ಇಲ್ಲ. ಕನ್ನಡದಲ್ಲಿ ಹಾಡುಗಳಿವೆ. ಎಷ್ಟೋ ಸಲ ಕೆಲವು ಹಾಡುಗಳನ್ನ ಹಾಡಿದ್ರೆ ನಮ್ಮ ಪುಣ್ಯ ಇದನ್ನ ಹಾಡೋದು ಅನ್ಸುತ್ತೆ. ಇದನ್ನ ಹಾಡೋದೇ ನಮ್ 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 ನಾಲ್ಗೆ ಪುಣ್ಯ ಅಂತ ಅನ್ಸುತ್ತೆ. ಜೋಯಿಸರ ಹೊಲದೊಳಗೆ ಕುಣಿವ ಕೆಂಗರುವಿನ ಕಣ್ಣಲ್ಲಿ ನಿನ್ನ ಹೆಸರು, ತಾಯ ಮೊಲೆಯಲ್ಲಿ ಕರು ತುಟಿಯಿಟ್ಟು ಚೆಲ್ಲಿಸಿದ ಹಾಲಲ್ಲಿ ನಿನ್ನ ಹೆಸರು, ಒಂದಾಳೆ ಹೂವಿನಲ್ಲಿ ಹೊರಟ ಪರಿಮಳದಲ್ಲಿ ಉಯ್ಯಾಲೆ ನಿನ್ನ ಹೆಸರು, ಉಯ್ಯಾಲೆ ನಿನ್ನ ಹೆಸರು. ಈಗ ಆಡಿದ್ರೆ ಸಂತೋಷ ಆಗುತ್ತೆ, ನಮಗೆ ಸಂತೋಷ ಆಗುತ್ತೆ. ನಾನೇನು ಅಷ್ಟು ಚೆನ್ನಾಗಿ ಆಡಲ್ಲ, ಅದು ಸಂತೋಷ ಆಗುತ್ತೆ. ಅಕ್ಕಮಹಾದೇವಿ ವಚನ, ಎರೆಯಂತೆ ಕರಕರಗಿ ಮರಳಂತೆ ಜರಿ ಜರಿದು ಕನಸಿನಲ್ಲಿ ಕಳವಳಿಸಿ ಆನು ಬೆರಗಾದೆ ಆನು ಬೆರಗಾದೆ. ಏನು ಹಾಡಪ್ಪ ಇದು? ಎರೆಯಂತೆ ಕರಕರಗಿ ಮರಳಂತೆ ಜರಿ ಜರಿದು ಕನಸಿನಲ್ಲಿ ಕಳವಳಿಸಿ ಆನು ಬೆರಗಾದೆ ಆನು ಬೆರಗಾದೆ. ಆವುಗೆಯ ಕಿಚ್ಚಿನಂತೆ ಸುಳಿ ಸುಳಿದು ಬೆಂದೆ ಆಪತ್ತಿಗಾಗುವರನಾರನು ಕಾಣೆ. ಎರೆಯಂತೆ ಕರಕರಗಿ ಮರಳಂತೆ ಜರಿ ಜರಿದು ಕನಸಿನಲ್ಲಿ ಕಳವಳಿಸಿ ಆನು ಬೆರಗಾದೆ ಆನು ಬೆರಗಾದೆ. ಹಾಡುಗಳು ಹೇಳಿದ್ರೆ ಸಂತೋಷ ಆಗುತ್ತೆ. ಕನ್ನಡದಲ್ಲಿ ಇಂಥವೆಲ್ಲ ಹಾಡಿ ಹಾಡಿವೆಲ್ಲ. ಅಲ್ಲಮ ಪ್ರಭು ಒಂದು ವಚನ, ಆನೆಯ ಜರಿದು ಕೋಣವನೇರಿದರೆ ಆರೇನು ಮಾಡುವರು, ಆನೆಯ ಜರಿದು ಕೋಣವನೇರಿದರೆ ಆರೇನು ಮಾಡುವರು, ಕಸ್ತೂರಿ ಬಿಟ್ಟು ಕೆಸರ ಪೂಸಿದರೆ ಆರೇನು ಮಾಡುವರು, ಪಾಯಸ ಜರಿದು ಹೆಂಡವ ಕುಡಿದರೆ ಆರೇನು ಮಾಡುವರು, ಅರಿದರಿದು ಗುಹೇಶ್ವರನ ಶರಣರಲ್ಲಿ ವಾದಿಸಿದಡೆ ಆರೇನು ಮಾಡುವರು, ಅನೆಯ ಜರಿದು ಕೋಣವನೇರಿದರೆ ಆರೇನು ಮಾಡುವರು, ಕಸ್ತೂರಿ ಬಿಟ್ಟು ಕೆಸರ ಪೂಸಿದರೆ ಆರೇನು ಮಾಡುವರು. ಸಂತೋಷ ಅದು ಆ ಹಾಡು. ತುಂಟ ಹುಡುಗರ ಕೊಂಟ ಮುರಿ ಹೊಡೆದ, ತುಂಟ ಹುಡುಗನ ಸೊಂಟ ಮುರಿ ಹೊಡೆದ, ಒಣಪಂಟ ಮಾತಿನ ಗಂಟುಗಳ್ಳರ ಮನೆಗೆ ಬರಗೊಡದ, ಕುಂಟ ಕುರುಡಾರೆಂಟು ಮಂದಿ ಗಂಟು ಹೋದರೆ ಅವನ ಕಾಡುದ ಗಂಟಲಕ್ಕೆ ಕಾಣಾದ ನೇಳಕ್ಕ, ತಕ್ಕವನೇ ಸಿಕ್ಕ ಎಲ್ಲರಂಥವನಲ್ಲ ನನ್ನ ಗಂಡ, ಎಲ್ಲರಂಥವನಲ್ಲ ನನ್ನ ಗಂಡ, ಬಲ್ಲಿದನು ಪುಂಡ, ಎಲ್ಲರಂಥವನಲ್ಲ ನನ್ನ ಗಂಡ, ಎಲ್ಲರಂಥವನಲ್ಲ ಕಾಣೆ, ಸೊಲ್ಲು ಸೊಲ್ಲಿಗೂ ಹಲ್ಲು ಮುರಿದು ಎಲ್ಲೂ ಹೋಗದ ಹಂಗೆ ಮಾಡಿಟ್ಟ, ಕಾಲ್ ಮುರಿದು ಬಿಟ್ಟ, ಎಲ್ಲರಂಥವನಲ್ಲ ನನ್ನ ಗಂಡ. ಏನ್ ಚಂದ ಚಂದ ಹಾಡಲ್ವಾ ಇವೆಲ್ಲ. ಇವೆಲ್ಲ ವಿದ್ಯಾವಂತರು ಬರೆದವು. ಅನಕ್ಷರಸ್ಥರು, ಅನಕ್ಷರಸ್ಥರು ಹೆಬ್ಬೆಟ್ನವರು. ಮಾಮರದ ತಂಪಿಗೆ ಕೂತಿರುವ ಗಿಳಿಗಳೇ ಚದುರಂಗಿ ಮಾತ ನಿಲ್ಲಿಸಿ, ಚದುರಂಗಿಯೇ ಮಾತ ನಿಲ್ಲಿಸಿ ಗಿಳಿಗಳೇ, ನೀವು ಬನ್ನಿ ನನ್ನ ಕಳುವೋಕೆ. ಯಾರೋ ಹೆಣ್ಮಗಳು ಗಂಡನ ಮನೆಗೆ ಹೋಗ್ತಾ ಇರ್ತಾರೆ ತವರಿಂದ, ಅಲ್ಲಿ ಅವ್ರ ಅಣ್ಣನ ತಮ್ಮನ ಮಕ್ಕಳೆಲ್ಲ ಕೂತಿರ್ತಾರಲ್ಲ, ಆ ಮಕ್ಕಳನ್ನ ಮಾಮರದ ತಂಪಿಗೆ ಕೂತಿರುವ ಗಿಳಿಗಳೇ ಅಂತಾರೆ. ನನ್ನ ತವರು ಮನೆ ಅಂದ್ರೆ ಮಾಮರದ ತಂಪು, ಮಾವಿನ ಮರದ ತಂಪಲ್ಲಿ ಕೂತಿರೋ ಗಿಳಿಗಳೇ ಮಕ್ಕಳು ಮಾತಾಡ್ತಿರ್ತಾರಲ್ಲ, ಅದಕ್ಕೆ ಮಾಮರದ ತಂಪಿಗೆ ಕೂತಿರುವ ಗಿಳಿಗಳೇ ಚದುರಂಗಿ ಮಾತ ನಿಲ್ಲಿಸಿ, ಚದುರಂಗಿಯೇ ಮಾತ ನಿಲ್ಲಿಸಿ ಗಿಳಿಗಳೇ, ನೀವು ಬನ್ನಿ ನನ್ನ ಕಳುಬೋಕೆ. ಅವ್ರು ಕಳಿಸಿದ್ರೆ ಮಕ್ಕಳೆಲ್ಲ ಅಳುತ್ತುವಂತೆ. ಅವ್ರ ಅತ್ತೆ, ಅತ್ತೆ ಅಂದ್ರೆ ಅಪ್ಪನ್ ಅಪ್ಪನ್ ತಂಗಿ ಹೋದ್ರೆ ಎಲ್ಲ ಮಕ್ಕಳೆಲ್ಲ ಅಳ್ತಾವಂತೆ. ಅವಾಗೆಲ್ಲ ಅಳೋರು, ಈಗ ಟಾಟಾ ಅಂತಾರೆ ಮಕ್ಕಳು. ಅಳ್ತಾರೆ ಅಂದ್ರೆ ಆ ಕವಿ ಹಾಡ್ತಾನೆ, ಹೆಂಗಳ್ತಿದ್ವು ಅಂದ್ರೆ, ಎಕ್ಕೆಯ ಗಿಡದಾಗೆ ಹಕ್ಕಿ ಬೋರಾಡಿದಂಗೆ ಅಕ್ಕ ನೀಲಮ್ಮನ ಬಳಗಾದ, ಅಕ್ಕ ನೀಲಮ್ಮನ ಬಳಗಾದ, ಅಕ್ಕ ನೀಲಮ್ಮನ ಬಳಗದ ಕಣ್ಣೀರು ಹನ್ನೊಂದೊಳೆಯಾಗಿ ಹರಿದವು. ಮಾಮರದ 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 ತಂಪಿಗೆ ಕೂತಿರುವ ಗಿಳಿಗಳೇ ಚದುರಂಗಿ ಮಾತ ನಿಲ್ಲಿಸಿ, ಚದುರಂಗಿಯೇ ಮಾತ ನಿಲ್ಲಿಸಿ ಗಿಳಿಗಳೇ, ನೀವು ಬನ್ನಿ ನನ್ನ ಕಳುವುಕೆ, ನೀವು ಬನ್ನಿ ನನ್ನ ಕಳುವುಕೆ. ಕಣಿಗಿಲೆ ಗಿಡದಾಗೆ ಗಿಣಿ ಹಿಂಡು ಕೌದಂಗೆ, ಕಣಿಗಿಲೆ ಗಿಡದಾಗೆ ಗಿಣಿ ಹಿಂಡು ಕೌದಂಗೆ, ಸಣ್ಣ ನೀಲಮ್ಮನ ಬಳಗಾದ, ಸಣ್ಣ ನೀಲಮ್ಮನ ಬಳಗಾದ, ಸಣ್ಣ ನೀಲಮ್ಮನ ಬಳಗದ ಕಣ್ಣೀರು ಹನ್ನೊಂದೊಳೆಯಾಗಿ ಹರಿದವೋ, ಹನ್ನೊಂದೊಳೆಯಾಗಿ ಹರಿದವೋ. ಮಾಮರದ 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 ತಂಪಿಗೆ ಬಿಕ್ಕುತ್ತಿರುವ ಗಿಳಿಗಳೇ, ಚದುರಂಗಿ ಮಾತ ನಿಲ್ಲಿಸಿ, ಚದುರಂಗಿಯೇ ಮಾತ ನಿಲ್ಲಿಸಿ ಗಿಳಿಗಳೇ, ನೀವು ಬನ್ನಿ ನನ್ನ ಕಳುವುಕೆ, ನೀವು ಬನ್ನಿ ನನ್ನ ಕಳುವುಕೆ, ನೀವು ಬನ್ನಿ ನನ್ನ ಕಳುವುಕೆ. ಪ್ರಪಂಚದ ಎಲ್ಲಾ ಭಾಷೆಯಲ್ಲಿ ಹಾಡಕ್ಕಾಗಲ್ಲ. ಎಷ್ಟೋ ಭಾಷೆಗಳಲ್ಲಿ ಇಲ್ಲ ಇಲ್ಲ. ಹೋಗ್ಲಿ, ಇದನ್ನ ಹಾಡಿರೋರು ವಿದ್ಯಾವಂತರಲ್ಲ ಅಲ್ಲ, ಅನಕ್ಷರಸ್ಥರು. ಯಾವ ಯಾವ ಸ್ಕೂಲ್ ಹೋಗಿದ್ರು ಸಂಗೀತ ಕಲಿಯೋಕೆ? ಇಷ್ಟು ಸುಂದರವಾದ ರಾಗಗಳು. ಅಂದಾವರಿ ಮುಂದಾವರಿ ಮತ್ತೆ ತಾವರಿ ಪುಷ್ಪ, ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಂಗೆ, ಚಂದಕ್ಕಿ ಮಾಲೆ ಬಿಲ್ಪತ್ರೆ ಕಟ್ಟಿದಳವು, ಮಾದಪ್ಪನ ಪೂಜೆಗೆ ಬಿರಿದೋ ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಏನ್ ಚಂದ ಹಾಡು. ಅಣ್ಣ ಸಖಿಯೇ ಬಣ್ಣದಲ್ಲಿಯೇ ಸಣ್ಣದವಲೋ ಸಾವಂತಿಗೆ, ಅಣ್ಣ ಸಖಿಯೇ ಬಣ್ಣದಲ್ಲಿಯೇ ಸಣ್ಣದವಲೋ ಸಾವಂತಿಗೆ, ಅಣ್ಣ ನಿನ್ನೆಸರು ಅಪರಂಜಿ ಬಾಮಲ್ಲಿಗೆ, ಅಣ್ಣ ನಿನ್ನೆಸರು ಅಪರಂಜಿ ಬಾಮಲ್ಲಿಗೆ. ಕರಡಿ ಕೈಲಿ ಕೈ ತಾಳ, ಹುಲಿ ಕೈಲಿ ಜೀವುಟಿಗೆ, ಎಳೆನಾಗ್ರ ಕೈಲಿ ಎಳನೀರು ಬಾಮಲ್ಲಿಗೆ, ಅಣ್ಣ ಸಖಿಯೇ ಬಣ್ಣದಲ್ಲಿಯೇ ಸಣ್ಣದವಲು ಸಾವಂತಿಗೆ, ಅಣ್ಣ ಸಖಿಯೇ ಬಣ್ಣದಲ್ಲಿಯೇ ಸಣ್ಣದವಲು ಸಾವಂತಿಗೆ, ಅಣ್ಣ ನಿನ್ನ ಹೆಸರು ಅಪರಂಜಿ ಬಾಮಲ್ಲಿಗೆ. ಏನ್ ಚಂದ ಚಂದ ಹಾಡುಗಳಲ್ಲ ಕನ್ನಡದಲ್ಲಿ ಇಂಥ ಹಾಡುಗಳಿದೆ. ಎಷ್ಟೋ ಭಾಷೆಗಳಲ್ಲಿ ಗಾದೆಗಳಿವೆ. ನಮ್ ಕಡೆ ಒಂದು ಗಾದೆ ಇತ್ತು, ಯಾರೊಬ್ರು ಸಿಕ್ಕಾಪಟ್ಟೆ ಮಾತಾಡ್ತಿದ್ರು. ಮಾತಾಡ್ತಾ ಇದ್ದಾಗ ಅವಳು ಮನೆಗೆ ಬೆಂಕಿ ಬಿದ್ದಿತ್ತಂತೆ, ಜ್ಞಾನ ಇಲ್ಲ ಅವಳಿಗೆ ಮಾತಾಡ್ತಾ ಕೂತವಳು. ಕೆಲವ್ರು ಹಂಗೆ ಅಲ್ವಾ, ಮಾತಾಡ್ತಾ ಇದ್ರೆ ಗೆದ್ದತ್ ಬಿಟ್ಟಿರ್ತಂತೆ ಕೆಳಗಿದ್ದ, ಎದ್ದೇಳಲ್ಲ ಇವ್ರು ಅಂತ. ಹೇಳಕ್ಕಾಯ್ತಾ ಇಲ್ಲ ಗಾದೆ, ನನ್ಗೆ ಬಾಯಿ ಬರ್ತಾ ಇಲ್ಲ, ಹೇಳಕ್ಕಾಯ್ತಾ ಇಲ್ಲ. ಹ್ಮ್ ಇದ್ ಕಡೆನೆ ಗೆದ್ಲತ್ತಿತ್ತು, ಎದ್ದೇಳಿಲ್ಲ ಅಂತ ಕರ್ತಿ. ಅವ್ಳು ಮಾತಾಡ್ತಿಲ್ಲಂತೆ. ಅದಕ್ಕೊಂದು ಗಾದೆ ಇದೆ, ಮಾತುಗಾತಿ ಮಾತುಗಾತಿ ನಿನ್ ಮನೆ ಬೇಯ್ತು ಅಂದ್ರೆ, ಮಾತುಗಾತಿ ಅಂದ್ರೆ ಮಾತಾಡೋದು, ಮಾತುಗಾತಿ ಮಾತುಗಾತಿ ನಿನ್ ಮನೆ ಬೇಯ್ತು ಅಂದ್ರೆ ಬೇಲಿ ಬಿಡು, ಹರ್ಕೊಂಡ್ ಬೇಲಿ, ಉರ್ಕೊಂಡ್ ಬೇಲಿ, ಮರ್ಕೊಂಡ್ ಬೇಲಿ, ನಿಂತು ಬೇಲಿ, ನಿಧಾನಕ್ಕೆ ಬೇಲಿ, ಕುಂತು ಬೇಲಿ, ಕುಪ್ಪಳಿಸ್ಕೊಂಡ್ ಬೇಲಿ, ಮಾತೊಂದಿದ್ದಾದ್ರೆ ಮರುಸ್ಥಳದಲ್ಲಿ ಅಡುಗೆ ಮಾಡ್ಕೊಂಡು ಅನ್ನ ತಿನ್ಬೋದು, ಬೇಲಿ ಬಿಡು ಅಂತ.
ಗಾದೆ ಎಷ್ಟು ಚಂದ ಗಾದೆ ಕಟ್ಟಿದ್ದಾರೆ ನೋಡಿ. ಒಗಟುಗಳಿದೆ, ಬಹಳ ಭಾಷೆಯಲ್ಲಿ ಒಗಟಿಲ್ಲ. ಉರಿಲಿಂಗ ದೇವರು ಬರೀ ನೆಲದೊಳಗೆ ಮೂರ್ತಿಗಳು ಮುದ್ರಕೊಂಡು ಕೂತಿದ್ರಂತೆ. ನಮ್ಮ ಸಿದ್ಧಲಿಂಗಪ್ಪನವ್ರು ಗುದ್ಲಿ ತಗೊಂಡೋಗಿ ಎದ್ಬನ್ನಿ ಗುರುವೆ ಅಂತ ಎಬ್ಬಿಸ್ಕೊಂಡು ಕರ್ಕೊಂಡು ಬಂದು ಜಲಸ್ಥಾನ ಕರ್ಕೊಂಡೋಗಿ ಜಳಕ ಮಾಡಿಸಿ ಜುಟ್ಟು ಕೂದು ಜನವರ ಕತ್ತರಿಸಿ ಅರಸೀಕೆರೆ ಸಂತೆಗೆ ತಗೊಂಡೋಗಿ ಉರಿ ಉರಿ ಅಂತ ಉರಿದಾಡ್ತಿದ್ರು. ಏನಂದ್ರೆ ಈರುಳ್ಳಿ. ಉರಿಲಿಂಗ ದೇವರು ಅದು ಲಿಂಗಾಕಾರವಾಗಿರುತ್ತೆ, ಕಚ್ಚಿದ್ರು ಉರಿಯುತ್ತೆ. ಅದಕ್ಕೆ ಉರಿಲಿಂಗ ದೇವರು ಬರೀ ನೆಲದೊಳಗೆ ಮೂರ್ ತಿಂಗಳು ಮುದ್ರಕೊಂಡು ಕೂತಿತ್ತಂತೆ. ಮೂರ್ ತಿಂಗಳು ಬೆಳೆ ಅದು ನೆಲದೊಳಗೆ ಮೂರ್ ತಿಂಗಳು ಇರುತ್ತೆ. ನಮ್ ಸಿದ್ಧಲಿಂಗಪ್ಪನವ್ರು ಗುದ್ಲಿ ತಗೊಂಡೋಗಿ ಎದ್ದು ಬನ್ನಿ ಗುರುವೆ ಅಂತ ಎಬ್ಬಿಸ್ಕೊಂಡು ಕರ್ಕೊಂಡು ಬಂದು ಜಲಸ್ಥಾನ ಕರ್ಕೊಂಡೋಗಿ ಜಳಕ ಮಾಡಿಸಿ ನೀರಲ್ಲಿ ತೊಳೆದು ಜುಟ್ಟು ಕೂದು ಜನವರ ಕತ್ತರಿಸಿ ಅರಸೀಕೆರೆ ಸಂತೆಗೆ ತಗೊಂಡೋಗಿ ಉರಿ ಉರಿ ಅಂತ ಉರಿದಾಡ್ತಿದ್ದಾರೆ. ಇವ್ರು ಯಾರೋ ಹೆಬ್ಬೆಟ್ನವರು ಏನ್ ಏನ್ ಚಂದ ಮಾತಾಡ್ತಾರೆ. ಹರ ಹರ ಶಿವ ಶಿವ ಗುರುವೇ ಗುರು ಪಾದುವೆ ನಮ್ಮಪ್ಪಾಜಿ ಮಹಾಕಾರ, ಗಂಡುಲಿಗೆ ಗಂಡ ಹಿಂಡುಲಿಗೆ ಮನೆ ಮನೆಗಾರ ಕುಂಡುಗಾರ ಈರುತ್ತು ಮನಿ, ಭಕ್ತಿ ಭಾವದ ಗಂಡ ಬಾಳ ರೋಚನದ ಏಳಮಲೆ ಎತ್ತಯ್ಯ, ಗಂಡುಗಾಳಿ ಗುಂಡಿಗೆ ಸಿಡಿ ಹಿಂಡುಗಾಳಿ ಸಿರ ಚಂಡಾಡಿ ನಮ್ಮಪ್ಪನ ಮನೆ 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 ದೇವರೇ ನಿನ್ನ ಪಾದಕ್ಕೆ ಶರಣು ಶರಣಾರ್ಥಿ. ಆನುಮಲೆ ಜೇನುಮಲೆ ಗುಂಜುಮಲೆ ಗುರುಗಂಜುಮಲೆ ಎಪ್ಪತ್ತೇಳು ಮಲೆ ತಪ್ಪದೆ ನಾಡ್ತಿ ನಾಡು ನಮ್ಮಪ್ಪಾಜಿ ಮುದ್ದು ಮಹಾದೇವ. ಆನುಮಲೆ ಹಾಸ್ಕೊಂಡು ಜೇನುಮಲೆ ಒತ್ಕೊಂಡು ಎಪ್ಪತ್ತೇಳು ಮಲೆಯನ್ನು ಸುಳಿ ಸುತ್ತಿ ತಲೆ ಮಾಡಿಕೊಂಡು ಮಾಡಿಕೊಂಡು ಮಲಗಿರುವಂತ ನಮ್ಮಪ್ಪಾಜಿ ಮುದ್ದು ಮಹಾದೇವ ನಿನ್ನ ಪಾದಕ್ಕೆ ಶರಣು ಶರಣಾರ್ಥಿ. ಏನು ಓದಿಲ್ಲ ಮಾಡಿಲ್ಲ, ಏನ್ ಬಾಯಲ್ಲಿ ಸರಸ್ವತಿ ನಾಟ್ಯ ಆಡ್ತಾರೆ ಅಂತೆಲ್ಲ ಮಾತಾಡ್ತಾರೆ. ಈ ಉತ್ತರ ಕರ್ನಾಟಕ ಕಡೆ ನಿಮ್ ಕಡೆಗೆಲ್ಲ ಈಗೆಲ್ಲ ಬಿಟ್ಬಿಟ್ಟಿದ್ದಾರೆ ನಾವು. ಈ ಮದುವೆನಲ್ಲಿ ಹುಡುಗನ ಹುಡುಗಿ ಹೆಸರು ಕೇಳೋರು, ಹುಡುಗಿ ಹುಡುಗನ ಹೆಸರು ಕೇಳೋರು. ಈಗ ಯಾಕೆ ಕೇಳ್ಬೇಕು, ಅವರೇ ಕೂತ್ಕೊಂಡು ಓಡಾಡ್ತಿರ್ತಾರೆ. ಈ ಕೆಲವು ದಿವಸದಿಂದ ರೀ ಬನ್ರಿ ಅಂತಿದ್ರು, ಈಗಲ್ಲ ಬಾರೋ ಅಂತಾರೆ. ಇನ್ನಿನ್ ಸ್ವಲ್ಪ ಉಳ್ಕಡೆ ಅಂತ ಏನ್ ಮಚ ಅನ್ನೋದು ಅದು ಉಳ್ಕೊಂಡಿದೆ, ಇನ್ನು ಇನ್ನು ಬಂದಿಲ್ಲ ಅದು. ಇನ್ನು ಬಂದಿದ್ಯಾ ಈ ಕಡೆ? ಇನ್ನು ಬಂದಿಲ್ಲ, ಬರ್ತದೆ, ಅದು ಬರ್ತದೆ. ನಿನ್ ಗಂಡನ ಹೆಸರು ಹೇಳ ಅನ್ನೋರು. ಅವಳು ಏನ್ ಚಂದ ಹೇಳೋಳು ಅಂದ್ರೆ, ವನಮಾರಿ ವನಸಿಂಗಾರಿ ಅಂಗಾರುಳ್ಳ ಬಂಗಾರ ಗೆಜ್ಜೆ ಸಾಲು ಮುತ್ತೈದೆಯರ ಸಿಡಿಗಿದ್ ಕೇಳುವಾಗ ನಾನೇನಲ್ಲಿ ನಮ್ಮ ರಾಯರ ಹೆಸರು ಕಣ್ಣಾಗವ್ರೆ ಕಣ್ಣು ವಾರೆಗವ್ರೆ ದಾರೆಗವ್ರೆ ದರ್ಬಾರ್ದಾಗವ್ರೆ ಹಳ್ಳಿ ಕಟ್ಟೆ ಮೇಲೆ ಕೂತ್ಕೊಂಡು ಹಸಿರು ಹಂಚ್ತಾರೆ ನಮ್ಮ ಯಜಮಾನರು ಅಂತವ್ರು. ವಾತನ ಮೇಲೆ ಕೂತ್ಕೊಂಡು ಒಂಟು ಮುರ ಹಾಕೊಂಡು ಮಾತು ಮಾತು ಜವಾಬ್ ಕೊಡ್ತಾರೆ. ಅರೆಕಲ್ ಮೇಲೆ ಕೀರೆ ಚೆಲ್ಲಿ ಇರಾನ್ ಹೋಗದಂಗೆ ಬೇಲಿ ಹಾಕಿ ಸೊಪ್ಪು ಎಬ್ಬಂದ್ರೆ ಸ್ವಪ್ನ ಕೊಯ್ತಾರೆ ನಮ್ಮ ಯಜಮಾನರು. ಅವರೇ ಹೂವಿನ ಬಣ್ಣ ತಾವರೇ ಹೂವಿನ ಕಣ್ಣ, ಅವರೇ ಹೂವಿನ ಬಣ್ಣ ತಾವರೇ ಹೂವಿನ ಕಣ್ಣ, ಚಿಕ್ಕ ಚಿಕ್ಕ ಒಲೆ ಹೊಡಿ ಚಿನ್ನ ತಪ್ಪಲೆ ಮಡಗಿ ಊರ್ಗಡ್ಡಿ ಉರಿ ಹಾಕಿ ಅವಲಕ್ಕಿ ಅನ್ನ ಮಾಡಿ ಸಕ್ಕರೆ ಸಾರು ಮಾಡಿ ಪನ್ನೀರ್ ಗಿಂಡಿ ತಗೊಂಡು ಪಯಣ ವಹಿಸ್ತಾರೆ ನಮ್ಮ ಯಜಮಾನರು. ಏನ್ ಚಂದ ಹೇಳ್ತಾರೆ ನೋಡಿ. ಜೀವನ ಒಡಪುಗಳು ಅಂತ. ಇನ್ನೆಲ್ಲ ಕತೆ ಹೇಳೋರು ಮಕ್ಕಳನ್ನ ಕೂರಿಸ್ಕೊಂಡು. ಇವಾಗ ಯಾರೋ ಕತೆ ಗೀತೆ ಹೇಳಲ್ಲ, ಕೈಗೊಂದು ಮೊಬೈಲ್ ಕೊಟ್ಬಿಡ್ತಾರೆ, ಯೂಟ್ಯೂಬ್ ಅಲ್ಲವೇ ನೋಡ್ಕೊಂಡು ನೀನು. ಅವಾಗೆಲ್ಲ ಕತೆ ಹೇಳೋರು, ಎಷ್ಟು ಚಂದ ಚಂದ ಕತೆ ಹೇಳೋರು. ನಮ್ಮೂರಲ್ಲಿ ಒಂದು ಅಜ್ಜಿ ಕತೆ ಹೇಳೋರು. ಕಥೆಯಲ್ಲಿ ಒಂದು ವೈಭವದ ಮದುವೆ ನಡೆಯುತ್ತೆ, ಮದುವೆ ಎಷ್ಟು ಚೆನ್ನಾಗಿ ನಡೀತು ಅಂತ ಅವಳು ಹೇಳ್ತಾಳೆ.
ಮದುವೆ ಎಷ್ಟು ಚೆನ್ನಾಗಿ ನಡೀತು. ಆಗಲೇ ಈಗ ವಜ್ರಕುಮಾರಗೂ ಮಾಣಿಕ್ಯ ಮಂಜರಿಗೆ ಮದುವೆ ಆಯ್ತಂತೆ. ಮದುವೆ ಅಂದ್ರೆ ಅಂತಿಂತ ಮದುವೆ ಅಲ್ಲ, ಈ ಭೂಲೋಕದಲ್ಲಿ ಹಿಂದೆ ನಡೆದಿಲ್ಲ, ಮುಂದೆ ನಡೆಯುವುದಿಲ್ಲ, ಇವತ್ತು ನಡೀತಾ ಇಲ್ಲ ಅಂತ ಮದುವೆ. ಭೂಮಿನೇ ಹಸೆ ಮಾಡಿ, ಆಕಾಶನೇ ಚಪ್ರ ಮಾಡಿ, ವಜ್ರದ ಕೈಲಿ ಭತ್ತ ಕೊಡ್ಸಿ, ಪನ್ನೀರಲ್ಲಿ ಪಟ್ಟಣ ತರಿಸಿ, ಮನೆ ಮನೆಗೆಲ್ಲ ಮುತ್ತೊಂದು ತೋಟ ಕಟ್ಟಿಸಿ, ಮೂರ್ ಮೂರಿಗೆಲ್ಲ ಮಾಣಿಕ್ಯದ ಬಂಡೆ ಕಟ್ಟಿಸಿ, ಬೀದಿ ಬೀದಿಗೆಲ್ಲ ಬೆಳ್ಳಿ ನಡುಗುಡಿ ಹಾಸಿ, ಅಂಗಂಗಳಕ್ಕೆಲ್ಲ ಬಂಗಾರ ರಂಗೋಲಿ ಬಿಡಿಸಿ, ಆನೆಗಾತ್ರ ಅರ್ಶಿನ, ಕುದುರೆಗಾತ್ರ ಕುಂಕುಮ, ನಂದಿಗಾತ್ರ ಗಂಧ, ಲಕ್ಷಪಡಿ ಯಕ್ಷತ್ರ ತರಿಸಿ, ಬಂದರು ಕಲ್ ಪಲ್ಲಕ್ಕಿ ಬಂದರು ಬಂದರು ಪಲ್ಲಕ್ಕಿ ಕಳಿಸಿ, ಬರ್ದೇ ಇದ್ದವರು ಕಾಗದ ಬರ್ಸಿ, ಮುತ್ತೈದೆಯರ ಕೈಲಿ ಮುತ್ತಿನಾತಿ ಬೆಳಗಿಸಿ, ಸುಮಂಗಲ ಕೈಲಿ ಸೋಬಾನೆ ಆಡಿಸಿ, ಕನ್ಯರ ಕೈಲಿ ಕಳಸ ಕರಡಿ ಕೊಟ್ಟು, ಮೇಳದವ್ರ ಕೈಲಿ ನಾಟ್ಯ ನಡೆಸಿ, ದೇವಲೋಕದಿಂದ ಕಾಮಧೇನು ಕರೆದು ಕ್ಷೀರ ತಂದು ಕೈದಾರೆ ಹೋದು ನವರತ್ನದ ಹಸೆಮಣೆ ಮೇಲೆ ಭೂಮ್ತಾಯಿ ಅಂತ ಹೆಣ್ಣು ಭೂಮ್ ತೂಕದ ಗಂಡಿಲ್ಸಿ, ಬಂದ್ ಬಂದ್ ಬಂಧು ಬಳಗಕ್ಕೆಲ್ಲ ಬೇಕಾದ ಉಡುಗೆ ಉಡಿಸಿ, ತೊಡುಗೆ ತೋರಿಸಿ, ಕೊಡುಗೆ ಕೊಡಿಸಿ, ಇಡೀ ಭೂಲೋಕ ಅದು ಭೂಲೋಕ ಬಾಯ ಮೇಲೆ ಬೆಳ್ಳಿಟ್ಕೊಳ್ಳಂಗ ಬಬ್ಬ ಅನ್ನೋ ಮದುವೆ ಮಾಡಿದ್ರು. ಇನ್ನೊಂದ್ಸಲ ಎಷ್ಟು ಜನ ಕನ್ನಡ ಮಾತಾಡ್ತಾರೆ ನೋಡಿ, ಎಷ್ಟು ಅದ್ಭುತವಾದ ಕನ್ನಡ ಮಾತಾಡ್ತಾರೆ ನೋಡಿ.